ಯಾರೂ ಇಲ್ಲದ ವೇಳೆ ಬೀಗ ಒಡೆದು ಮನೆ ಹೊಕ್ಕಿದ ಕಳ್ಳ. ಮನೆಯವರು ಬರುತ್ತಿದ್ದಂತೆ ಎದ್ದೋ ಬಿದ್ದೋ ಅಂತ ಓಡಿ ಹೋದ ಕಳ್ಳ. ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ಗಮನಿಸಿದ ಕಳ್ಳನೊಬ್ಬ ಮನೆ ಬೀಗ ಒಡೆದು ಮನೆ ಪ್ರವೇಶಿಸಿದ್ದು, ಮನೆಯವರು ಬರುತ್ತಿದ್ದಂತೆ ಎದ್ದೋ ಬಿದ್ದೋ ಅಂತ ಕಾಂಪೌಂಡ್ ಹಾರಿ ಓಡಿ ಹೋದ ಪ್ರಸಂಗ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ಇಂದು ಗುರುವಾರ ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಜರುಗಿದೆ. ಬಸವಕಲ್ಯಾಣ ನಗರದ ಬಿರಾದರ್ ಕಾಲೋನಿಯಲ್ಲಿರುವ ಪಿ ಡಿ ಒ ರಿಜ್ವಾನಾ ಶರೀಫ್ ಇನಾಮದಾರ್ ಅವರ ಮನೆಯಲ್ಲಿ ಈ ಘಟನೆ ಜರುಗಿದೆ. ಪಿ ಡಿ ಒ ರಿಜ್ವಾನ ಅವರು ಬೆಳಗ್ಗೆ ಕರ್ತವ್ಯಕ್ಕೆಂದು ಮನೆಗೆ ಬೀಗ ಹಾಕಿ ತೆರಳಿದ್ದಾರೆ. ಇವರ ಪತಿ ಸಹ ಇವರ ಜೊತೆಗೆ ತೆರಳಿದ್ದು, ಹೀಗಾಗಿ ಮನೆಗೆ ಬೀಗ ಹಾಕಲಾಗಿತ್ತು. ಮನೆಗೆ ಬೀಗ ಹಾಕಿರುವುದನ್ನು ಗಮನಿಸಿದ ಕಳ್ಳ ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಮನೆಗೆ ಆಗಮಿಸಿದ್ದು, ಮಣ್ಣು ಅಗೆಯುವ ಟಿಕಾವಿನಿಂದ ಮನೆ ಬೀಗ ಮುರಿದು ಮನೆಗೆ ಪ್ರವೇಶಿಸಿದ್ದಾನೆ. ಇದೇ ಸಂದರ್ಭದಲ್ಲಿ ಪಿ ಡಿ ಒ ರಿಜ್ವಾನ ಅವರು ತಮ್ಮ ಪತಿ ಶರೀಫ್ ಇನಾಮದಾರ್ ಅವರೊಂದಿಗೆ ಮನೆಗೆ ಆಗಮಿಸಿದ್ದಾರೆ. ಕಳ್ಳ ಮನೆಯಲ್ಲಿ ಇರುವುದನ್ನು ಹೊರಗಿನಿಂದಲೇ ಗಮನಿಸಿದ ಪಿ ಡಿ ಒ ರಿಜ್ವಾನ ಹಾಗೂ ಇವರ ಪತಿ ಶರೀಫ್ ಅವರು ತಕ್ಷಣ ಒನ್ ಒನ್ ಟು ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಮನೆಯವರು ಮನೆ ಹೊರಗಡೆ ಬಂದಿರುವುದನ್ನು ಮನೆ ಒಳಗಿನಿಂದಲೇ ಗಮನಿಸಿದ ಕಳ್ಳ ಮನೆಯ ಹಿಂಬಾಗಿಲಿಂದ ಎದ್ದೋ ಬಿದ್ದೋ ಅಂತ ಓಡಿ ಹೋಗಿದ್ದಾನೆ ಎಂದು ತಿಳಿದು ಬಂದಿದೆ. ಕಳ್ಳ ಓಡಿ ಹೋಗಿರುವ ದೃಶ್ಯ ಮನೆಯ ಪಕ್ಕದ ಮನೆಗಳಲ್ಲಿ ಅಳವಡಿಸಲಾಗಿರುವ ಸಿ ಸಿ ಟಿ ವಿಯಲ್ಲಿ ದೃಶ್ಯ ಸೆರೆಯಾಗಿದೆ. ಸುದ್ದಿ ತಿಳಿದ ಬಸವಕಲ್ಯಾಣ ನಗರ ಠಾಣೆಯ ಕ್ರೈಮ್ ವಿಭಾಗದ ಪಿ ಎಸ್ ಐ ಸುರೇಶ್ ಸಜ್ಜರ್ಗಿ ನೇತೃತ್ವದ ಪೊಲೀಸರ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ತನಿಖೆ ಮುಂದುವರಿಸಿದ್ದಾರೆ.